ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಮಾಡಿರುವ ಭಗವದ್ಗೀತೆಯ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಸಾಂಖ್ಯಬುದ್ಧಿ ಯೋಗಬುದ್ಧಿ ಎಂಬ ಹನ್ನೊಂದನೆಯ ಉಪನ್ಯಾಸಕ್ಕೆ ಸ್ವಾಗತ. ಇದುವರೆಗೆ ಭಗವಂತನು ಅರ್ಜುನನ ಶೋಕ ಮೋಹಗಳನ್ನು ಕಳೆಯುವ ಜ್ಞಾನೋಪದೇಶವನ್ನು ಮಾಡಿರುತ್ತಾನೆ. ಶೋಕ ಮೋಹಗಳಿಗೆ ಮೂಲವಾದ ಅಜ್ಞಾನವನ್ನು ತೀರಾ ಇಲ್ಲವಾಗಿಸಿಬಿಡುವುದೇ ಜ್ಞಾನದ ಕೆಲಸವು. ಆದರೆ ಜ್ಞಾನಕ್ಕೆ ತಕ್ಕ ಯೋಗ್ಯತೆಯನ್ನು ಸಂಪಾದಿಸಿಕೊಂಡವರಿಗಲ್ಲದೆ ಉಳಿದವರಿಗೆ ಜ್ಞಾನವು ದಕ್ಕುವ ಹಾಗಿಲ್ಲ. ಆದ್ದರಿಂದ ಜ್ಞಾನ ಸಾಧನವಾದ ಕರ್ಮಯೋಗವನ್ನು ಹೇಳಲು ಭಗವಂತನು ಹೊರಟಿರುತ್ತಾನೆ. ನಡುವೆ ಮಹಾಪ್ರಕರಣಕ್ಕೆ ಸೇರದೆ ಪ್ರಾಸಂಗಿಕವಾದ ವಿಷಯಗಳನ್ನು ಹೇಳುವ ಕೆಲವು ಶ್ಲೋಕಗಳು ಇರುತ್ತವೆ. ಅವುಗಳ ಅರ್ಥವನ್ನು ಮುಂದೆ ಸರಿಯಾದ ಕಡೆಯಲ್ಲಿ ಹೊಂದಿಸಿಕೊಂಡು ವಿಚಾರ ಮಾಡಬಹುದಾಗಿದೆ. ಸದ್ಯಕ್ಕೆ ಭಗವಂತನು ಅರ್ಜುನನಿಗೆ ಈ ಅಧ್ಯಾಯದಲ್ಲಿ ಉಪದೇಶ ಮಾಡುವ ಎರಡು ನಿಷ್ಠೆಗಳನ್ನು ವಿಂಗಡಿಸಿ ಹೇಳುವುದಕ್ಕಾಗಿ ವಿಂಗಡಿಸಿ ತಿಳಿಸುವುದಕ್ಕಾಗಿ ಹೇಳಿರುವ ಸಂಬಂಧ ಶ್ಲೋಕಗಳನ್ನು ನಾವು ಪರಿಶೀಲಿಸಬೇಕಾಗಿದೆ. ಏಷಾ ತೇ ಬಿಹಿತ ಸಾಂಖ್ಯೆ ಬುದ್ಧಿರ್ಯೋಗೆ ತ್ವಿಮಾಂ ಶೃಣು ಬುದ್ಧ್ಯಾಯುಕ್ತೋ ಯಯಾ ಪಾರ್ಥ ಕರ್ಮಬಂಧಂ ಪ್ರಹಾಸ್ಯಸಿ. ಈವರೆಗೆ ನಿನಗೆ ಸಾಂಖ್ಯ ವಿಷಯಕವಾದ ಜ್ಞಾನವನ್ನು ತಿಳಿಸಿಕೊಡುವ ಬುದ್ಧಿಯನ್ನು ಹೇಳಿರುವೆನು. ಆದರೆ ಇದಕ್ಕೆ ಸಾಧನವಾದ ಯೋಗ ವಿಷಯದ ಬುದ್ಧಿಯನ್ನು ನಾನೀಗ ತಿಳಿಸುವೆನು, ಕೇಳು. ಎಲೈ ಪಾರ್ಥನೆ, ಈ ಬುದ್ಧಿಯೊಡನೆ ಕೂಡಿದವನಾದರೆ ನೀನು ಕರ್ಮದ ಬಂಧವನ್ನು ನಾಶಗೊಳಿಸಿಕೊಳ್ಳಬಹುದು. ಭಗವದ್ಗೀತೆಗೆ ಇಡೀ ಭೂಮಂಡಲದಲ್ಲಿ ದೊರಕುವ ವಾಂಗ್ಮಯದಲ್ಲಿ ಯಾವ ಸ್ಥಾನವಿದೆ ಎಂಬುದನ್ನು ತಿಳಿಯುವುದಕ್ಕೆ ಈ ವಾಕ್ಯದಲ್ಲಿ ಅವಕಾಶವು ದೊರಕುತ್ತದೆ. ಸುಪ್ರಸಿದ್ಧನಾದ ಜಾನ್ ರಸ್ಕಿನ್ ಎಂಬಾತನು ತನ್ನ ಸೆಸೇಮ್ ಅಂಡ್ ಲಿಲೀಸ್ ಎಂಬ ಗ್ರಂಥದಲ್ಲಿ ಪ್ರಪಂಚದ ಗ್ರಂಥಗಳನ್ನೆಲ್ಲ ತಾತ್ಕಾಲಿಕ ಗ್ರಂಥಗಳು, ಸಾರ್ವಕಾಲಿಕ ಗ್ರಂಥಗಳು ಎಂಬ ಎರಡು ರಾಶಿಗಳಲ್ಲಿ ಅಡಕ ಮಾಡಿಬಿಡಬಹುದು ಎಂದು ಬರೆದಿರುತ್ತಾನೆ. ಯಾವ ಒಳ್ಳೆಯ ಗ್ರಂಥವಾಗಲಿ ಕೆಟ್ಟ ಗ್ರಂಥವಾಗಲಿ ಈ ಎರಡರಲ್ಲಿ ಒಂದು ರಾಶಿಗೆ ಸೇರತಕ್ಕದ್ದಾಗಿರುತ್ತದೆ. ಉದಾಹರಣೆಗೆ ಪ್ರಯಾಣದ ಸುದ್ದಿ, ರಸಹಾಸ್ಯದಿಂದ ಕೂಡಿದ ವಿಷಯ ನಿರೂಪಣ, ಸುಂದರವಾದ ಕಥೆ, ಸದ್ಯ ಕಾಲದ ವಿಷಯಗಳ ವಿವರಣ ಮುಂತಾದ ವಿಷಯಗಳನ್ನು ತಿಳಿಸುವ ಪುಸ್ತಕಗಳನ್ನು ತತ್ಕಾಲದ ಒಳ್ಳೆಯ ಪುಸ್ತಕಗಳೆಂದು ಕರೆಯಬಹುದು.
ಅವುಗಳಿಂದ ನಮಗೆ ಹೆಚ್ಚಿನ ಪ್ರಯೋಜನ ಉಂಟೆಂಬುದು, ಅವನ್ನು ಓದದೆ ಬಿಡುವುದು ತುಂಬಾ ನಾಚಿಕೆಗೇಡಿನ ವಿಷಯವೆಂಬುದು ನಿಸ್ಸಂದಿಗ್ಧವಾಗಿರುತ್ತದೆ. ಆದರೆ ನಿಜವಾದ ಶಾಶ್ವತ ಗ್ರಂಥಗಳನ್ನು ಕೈಬಿಟ್ಟು ಬರಿಯ ಅವುಗಳನ್ನೇ ನಾವು ಹಿಡಿದರೆ ತುಂಬಾ ಅನ್ಯಾಯವಾಗುತ್ತದೆ. ನಿಜವಾಗಿ ನೋಡಿದರೆ ಅವು ಪುಸ್ತಕಗಳೇ ಅಲ್ಲ. ಪುಸ್ತಕವೆಂದರೆ ಬರಿಯ ಮಾತಿನ ಕಂತೆಯಲ್ಲ, ಅದು ಬರೆದ ವಸ್ತು. ತನಗೆ ತಿಳಿದಿದ್ದನ್ನು ಉಳಿದವರಿಗೂ ತಿಳಿಸಬೇಕೆಂಬ ಒಂದೇ ಉದ್ದೇಶದಿಂದ ಬರೆದದ್ದಾದರೆ ಅದು ಪುಸ್ತಕವಾಗುವುದಿಲ್ಲ. ವಿಷಯವು ಶಾಶ್ವತವಾಗಿ ನಿಲ್ಲತಕ್ಕದ್ದಾಗಿದೆ ಎಂಬ ದೃಷ್ಟಿಯಿಂದ ಬರೆದದ್ದಾದರೆ ಮಾತ್ರ ಅದು ನಿಜವಾದ ಗ್ರಂಥವೆನಿಸುತ್ತದೆ. ಅಂಥ ಗ್ರಂಥಕರ್ತನಿಗೆ ಸತ್ಯವಾಗಿ, ಉಪಯುಕ್ತವಾಗಿ, ಲೋಕೋಪಕಾರಕವಾಗಿ, ಸೌಂದರ್ಯಯುತವಾಗಿ ಇರುವ ಯಾವುದೋ ಒಂದು ವಿಷಯವನ್ನು ಹೇಳಬೇಕೆಂದು ಇಚ್ಛೆಯಾಗಿರುತ್ತದೆ. ಅದನ್ನು ಮತ್ತೆ ಯಾರೂ ಈವರೆಗೆ ಹೇಳಲಿಲ್ಲವಾದ್ದರಿಂದ ತಾನು ಅದನ್ನು ಹೇಳಲೇಬೇಕೆಂದೆನಿಸಿರುತ್ತದೆ. ತಾನು ನಿಜವಾಗಿ ಕಂಡ, ತನಗೆ ಸಿಕ್ಕಿದ ಅನುಭವದ ಸಾರವನ್ನು ಶಾಶ್ವತ ಶಿಲಾಶಾಸನವಾಗಿ ಇರಿಸಬೇಕೆಂದು ಅವನು ತವಕಿಸುತ್ತಾನೆ. ಇಂಥ ದೃಷ್ಟಿಯಿಂದ ಬರೆದದ್ದಾದರೆ ಮಾತ್ರ ಅದು ನಿಜವಾದ ಪುಸ್ತಕವು, ಗ್ರಂಥವು ಎನಿಸುತ್ತದೆ. ರಸ್ಕಿನ್ ಮಹಾಶಯನು ಹೇಳಿರುವ ಸಾರ್ವಕಾಲಿಕ ಗ್ರಂಥದ ಮತ್ತೊಂದು ವಿಶೇಷಣವು ಯಾವುದೆಂದರೆ, ಅದು ಎಲ್ಲರಿಗೂ ಬಾಗಿಲು ತೆರೆಯುವುದಿಲ್ಲ. ಪ್ರಯತ್ನಪೂರ್ವಕವಾಗಿ ತಮ್ಮ ಬುದ್ಧಿಯ ಮಟ್ಟವನ್ನು ಗ್ರಂಥಕರ್ತನ ಬುದ್ಧಿಯ ಮಟ್ಟಕ್ಕೆ ಏರಿಸಿಕೊಂಡು ಅವನೊಡನೆ ಒಂದಾಗಿ ಬೆರೆತುಕೊಂಡರೆ ಮಾತ್ರ ಆ ಗ್ರಂಥದ ಆನಂದವನ್ನು ಹೊಂದಬಹುದು. ಆ ಗ್ರಂಥಕರ್ತನೊಡನೆ ನಾವು ಈಗಲೂ ವಿನೋದವಾದ ಸಂವಾದವನ್ನು ನಡೆಯಿಸಬಹುದು. ಸಾರ್ವತ್ರಿಕವಾದ ಶಾಶ್ವತವಾದ ಗ್ರಂಥಗಳನ್ನು ಬರೆಯುವವರು ಮುಖ್ಯವಾಗಿ ಆಪ್ತರಾಗಿರಬೇಕು. ಎಂದರೆ ವಿಷಯಗಳನ್ನು ತಾವು ಮನಗಂಡು ಜನರ ಮೇಲಿನ ದಯೆಯಿಂದ ಹೇಳುವುದಕ್ಕಾಗಿಯೇ ಹೊರಟವರಾಗಿರಬೇಕು. ಈ ದೃಷ್ಟಿಯಿಂದ ನೋಡಿದಾಗ ಭಗವದ್ಗೀತೆಗೆ ಭೂಮಂಡಲದ ಸಾರ್ವತ್ರಿಕ ಗ್ರಂಥಗಳಲ್ಲಿ ಅಗ್ರಸ್ಥಾನವೇ ಇದೆ ಎಂದರೂ ಸಲ್ಲುತ್ತದೆ. ಏಕೆಂದರೆ ಭಗವಂತನೇ ಧರ್ಮದ ಉದ್ಧಾರಕ್ಕಾಗಿ ಅವತರಿಸಿ ಅರ್ಜುನನ ನಿಮಿತ್ತದಿಂದ ಇಡೀ ಲೋಕವೇ ಏಳಿಗೆಯನ್ನು ಹೊಂದಲೆಂಬ ಕೃಪೆಯಿಂದಲೇ ಅನುಗ್ರಹಿಸಿದ ಗ್ರಂಥವಿದು.
ಇದರ ಜೊತೆಗೆ ಎಲ್ಲ ಕಾಲಗಳ ಎಲ್ಲ ಮಟ್ಟದ ಬುದ್ಧಿಯವರಿಗೂ ಹೊಂದುವಂತೆ ಧರ್ಮದ ಸಾರವನ್ನೆಲ್ಲ ಹಿಂಡಿ ಸ್ವಲ್ಪದರಲ್ಲಿ ಲಲಿತವಾದ ಭಾಷೆಯಿಂದ ಹೇಳಿರುವ ಕೀರ್ತಿಯು ಗೀತೆಗೆ ಮೀಸಲಾಗಿರತಕ್ಕದ್ದು. ಪರಮ ಪುರುಷಾರ್ಥಕ್ಕೆ ಸಾಂಖ್ಯ ಬುದ್ಧಿಯು ಅತ್ಯಂತ ಅವಶ್ಯವಾಗಿರುತ್ತದೆ ಎಂಬುದರಲ್ಲಿ ಸಂಶಯವಿಲ್ಲ. ಈ ವೇದಾರ್ಥವನ್ನು ಅತ್ಯಂತ ಸರಳವಾಗಿ ತಿಳಿಸಿರುವುದೊಂದೇ ಗೀತೆಯು ಸಾರ್ವಕಾಲಿಕವಾದ ಗ್ರಂಥ ಎನ್ನುವುದಕ್ಕೆ ಸಾಕಾದ ಆಧಾರವಾಗಿರುತ್ತದೆ. ಆದರೆ ಈ ಬುದ್ಧಿಯ ಮಟ್ಟಕ್ಕೆ ಏರದವರೇ ಮೂರು ಮುಕ್ಕಾಲು ಅರೆವೀಸ ಪಾಲು ಜನರು ಲೋಕದಲ್ಲಿರುತ್ತಾರೆ. ಅವರಿಗೆಲ್ಲ ಈ ಬುದ್ಧಿಯ ಅಂತಸ್ತಿಗೆ ಏರುವ ನಿಚ್ಚಣಿಕೆಯಾದ ಕರ್ಮಯೋಗದ ಬುದ್ಧಿಯನ್ನು ವಿಶದಗೊಳಿಸಿರುವುದು ಈ ಗ್ರಂಥದ ಸಾರ್ವತ್ರಿಕತ್ವವನ್ನು ಸ್ಥಾಪಿಸಿಕೊಡುತ್ತದೆ. ಈಗಿನ ಕಾಲದಲ್ಲಿ ಪುಸ್ತಕಗಳ ಕಾಗದ, ರಟ್ಟು, ಅಚ್ಚಿನ ಸೌಂದರ್ಯ ಮುಂತಾದ ಬಾಹ್ಯ ಚಿಹ್ನೆಗಳಿಂದಲೂ ಅವುಗಳಿಗೆ ಇಟ್ಟಿರುವ ಬೆಲೆಯಿಂದಲೂ ಪುಸ್ತಕಗಳ ಯೋಗ್ಯತೆಯನ್ನು ಗೊತ್ತುಪಡಿಸುವ ಮನೋವೃತ್ತಿ ಜನಕ್ಕೆ ಉಂಟಾಗಿ ಬಿಟ್ಟಿರುತ್ತದೆ. ಭಗವದ್ಗೀತೆಯ ಪ್ರತಿಗಳು ಎರಡಾಣೆಗೆ ಒಂದರಂತೆ ಸಹ ಸಿಕ್ಕುತ್ತವೆ. ಇನ್ನು ಜನರ ದೃಷ್ಟಿಯಲ್ಲಿ ಅದರ ಯೋಗ್ಯತೆ ಎಷ್ಟಾಗಿತು? ಆದರೆ ಒಂದು ವಿಷಯ, ಸಾರ್ವಕಾಲಿಕವಾದ ಇಂಥ ಗ್ರಂಥಗಳಿಗೆ ಬೆಲೆ ಎಷ್ಟೇ ಇಡಲಿ, ನಮಗೆ ಅವು ತಿಳಿಯಬೇಕಾದರೆ ನಾವು ಅವುಗಳ ಮಟ್ಟಕ್ಕೆ ಏರಬೇಕಾದದ್ದು ಅತ್ಯವಶ್ಯ. ಭಗವದ್ಗೀತೆಯು ಯಾವ ದೇಶದಲ್ಲಿ ಯಾವ ಕಾಲದಲ್ಲಿರುವ ಜನರಿಗಾದರೂ ಹಿತವನ್ನು ಉಪದೇಶಿಸುವಂಥ ಸರ್ವವ್ಯಾಪಕ ಗ್ರಂಥವಾಗಿರುತ್ತದೆ. ಇಷ್ಟೇ ಅಲ್ಲ, ನಾವು ಯಾವ ಮಟ್ಟದ ಬುದ್ಧಿಯವರಾದರೂ ನಮಗೆ ಅದರ ಪ್ರಯೋಜನವು ಆಗದೇ ಇರುವುದಿಲ್ಲ. ಅದನ್ನು ಓದಿದಂತೆಲ್ಲ ನಮ್ಮ ಯೋಗ್ಯತೆಯಲ್ಲಿ ಅತಿಶಯವು ಉಂಟಾಗುತ್ತಾ ಹೋಗಿ ಕೊನೆಯ ಮಟ್ಟವಾದ ಸಾಂಖ್ಯ ಬುದ್ಧಿಯಲ್ಲಿ ಪ್ರವೇಶವಾಗಿ ಪರಮ ಪುರುಷಾರ್ಥ ಪ್ರಾಪ್ತಿಯಾಗುವವರೆಗೂ ಬಿಡುವುದಿಲ್ಲ ಈ ದಿವ್ಯ ಗ್ರಂಥದ ಹಿಡಿತ. ಆದರೆ ಒಂದು ಮಾತು, ನಾವು ನಿಜವಾಗಿಯೂ ಈ ಗ್ರಂಥವನ್ನು ಓದಬೇಕು. ನಿಜವಾಗಿ ಓದುವುದೆಂದರೆ ಪಾರಾಯಣ ಮಾಡುವುದು. ಪಾರಾಯಣವೆಂದರೆ ಏನೆಂಬುದನ್ನು ಹಿಂದೆ ಒಂದು ಸಲ ಆಗಲೇ ಹೇಳಿರುತ್ತೇನೆ. ಮೊಟ್ಟ ಮೊದಲು ಭಗವಂತನಲ್ಲಿ ಪೂಜ್ಯ ಬುದ್ಧಿಯೂ ಇರಬೇಕು. ಗೀತೆಯಿಂದ ನಾವು ಕಲಿತುಕೊಳ್ಳತಕ್ಕ ವಿಷಯವಿದೆ ಎಂಬ ಶ್ರದ್ಧೆಯೂ ಇಲ್ಲದೆ ಎಂದಿಗೂ ಅದರಿಂದಾಗುವ ಪ್ರಯೋಜನ ಉಂಟಾಗಲಾರದು. ಹೀಗೆ ಓದಿದರೆ ಶ್ರವಣವಾಗುವುದು. ಅಂದರೆ ಭಗವಂತನು ಹೇಳಿದ ವಾಕ್ಯಗಳನ್ನು ನಾವು ಮನಮುಟ್ಟಿ ಕೇಳಿದಂತಾಗುವುದು.
ಇಷ್ಟೇ ಸಾಲದು, ಶ್ರವಣ ಮಾಡಿದ್ದನ್ನು ಮನನ ಮಾಡಲು ಬೇಕು. ಈ ಮನನಕ್ಕೆ ಆತನ ಅಭಿಪ್ರಾಯವೇನು, ಹೃದಯವೇನು ಎಂಬುದನ್ನು ಹಿಂದು ಮುಂದಕ್ಕೆ ಹೊಂದಿಸಿಕೊಂಡು ನೋಡುವುದು ಅತ್ಯವಶ್ಯವಾಗಿರುತ್ತದೆ. ಈಗ ಸಂಬಂಧ ಶ್ಲೋಕದ ಅಭಿಪ್ರಾಯವೇನೆಂಬುದನ್ನು ಸ್ವಲ್ಪ ಮನನ ಮಾಡೋಣ. ಇದುವರೆಗೆ ಭಗವಂತನು ಅರ್ಜುನನಿಗೆ ಸಾಂಖ್ಯ ಬುದ್ಧಿಯನ್ನು ಹೇಳಿರುತ್ತಾನೆ. ಸಾಂಖ್ಯ ಎಂದರೆ ತತ್ವವನ್ನು ಅರಿತುಕೊಳ್ಳುವುದು. ಸಾಂಖ್ಯ ಬುದ್ಧಿಯು ಅಳವಟ್ಟರೆ ನಮ್ಮ ದೃಷ್ಟಿಯೇ ಬೇರೆಯಾಗಿ ಬಿಡುತ್ತದೆ. ಅಜ್ಞಾನದ ದೃಷ್ಟಿಯಲ್ಲಿ ನಮಗೆ ಕಾಣುತ್ತಿರುವ ಈ ಪ್ರಪಂಚಕ್ಕೆ ಬೇರೆಯ ಬಣ್ಣವೇ ಬಂದು ಬಿಡುತ್ತದೆ. ಈಗಿನ ನಾವು ಆಗಿನ ನಾವಾಗಿರುವುದಿಲ್ಲ. ಸ್ವರೂಪವೇ ಪೂರ್ತಿಯಾಗಿ ಪರಿವರ್ತನೆಯಾಗಿ ಬಿಟ್ಟಿರುತ್ತದೆ. ಆದರೆ ಇಂಥ ಬುದ್ಧಿಯು ಅಳವಡುವುದಕ್ಕೆ ತಕ್ಕ ಯೋಗ್ಯತೆಯುಂಟಾಗಬೇಕಾದರೆ ಮೊದಲು ಯೋಗ ಬುದ್ಧಿಯು ಉಂಟಾಗಿರಬೇಕು. ಆದ್ದರಿಂದ ಭಗವಂತನು ಯೋಗದ ವಿಷಯದ ಬುದ್ಧಿಯನ್ನು ಈಗ ಹೇಳುತ್ತಾನೆ. ಈ ಬುದ್ಧಿಯನ್ನು ಕೇಳು ಎಂದು ಹೇಳಿರುವುದು ಶ್ರವಣ ಮಾಡಬೇಕು ಅಂದರೆ ಈ ಮಾತು ಸುಮ್ಮನೆ ಕಿವಿಗೆ ಬಿದ್ದ ಕೂಗು ಆಗಬಾರದು ಎಂದು ತಿಳಿಸುವುದಕ್ಕೆ. ಕರ್ಮಯೋಗವು ಸಾಂಖ್ಯಕ್ಕೆ ಅಥವಾ ತತ್ವಜ್ಞಾನಕ್ಕೆ ಸಾಧನವೆಂಬ ಕಾರಣದಿಂದ ಅದು ಬಹಳ ಸುಲಭವಾದದ್ದೆಂದು ಮದಾನ್ ಮಂದಾಧಿಕಾರಿಗಳ ಮಂದ ಅಧಿಕಾರಿಗಳ ವಿಷಯವೆಂದು ಕೆಲವರು ಭಾವಿಸಿ ಮೋಸ ಹೋಗುತ್ತಾರೆ. ಇದು ಸರಿಯಲ್ಲ. ಕರ್ಮಯೋಗದಲ್ಲಿಯೇ ಬಹಳ ಮೆಟ್ಟಿಲುಗಳಿರುತ್ತವೆ. ಇದಕ್ಕೆ ಸಾಧನವಾಗಿ ಇನ್ನೂ ಕೆಳಗಿನ ಮೆಟ್ಟಿಲುಗಳು ಇರುತ್ತವೆ. ಶ್ರೀ ಶಂಕರಾಚಾರ್ಯರವರು ಇಲ್ಲಿ ಹೇಳಿರುವ ಯೋಗದ ಸ್ವರೂಪವನ್ನು ಹೀಗೆ ವಿವರಿಸಿರುತ್ತಾರೆ. ದ್ವಂದ್ವಗಳನ್ನು ನಾಶಗೊಳಿಸಿಕೊಂಡು ಯಾವ ಸಂಘವೂ ಇಲ್ಲದೆ ಈಶ್ವರನ ಆರಾಧನೆಗೆಂದು ಕರ್ಮವನ್ನು ಮಾಡುವ ಕರ್ಮಯೋಗವನ್ನು ಪರಮಾತ್ಮನಲ್ಲಿಯೇ, ಅಂದರೆ ಆ ಕರ್ಮಯೋಗವನ್ನು ಪರಮಾತ್ಮನಲ್ಲಿಯೇ ಮನಸ್ಸನ್ನು ನಿಲ್ಲಿಸಿಕೊಳ್ಳುವ ಸಮಾಧಿ ಯೋಗವನ್ನು, ಅಂದರೆ ಈಶ್ವರನ ಆರಾಧನೆಗೆಂದು ಕರ್ಮವನ್ನು ಮಾಡುವ ಕರ್ಮಯೋಗವನ್ನು, ಪರಮಾತ್ಮನಲ್ಲಿಯೇ ಮನಸ್ಸನ್ನು ನಿಲ್ಲಿಸಿಕೊಳ್ಳುವ ಸಮಾಧಿ ಯೋಗವನ್ನು ಇಲ್ಲಿ ಯೋಗವೆಂದು ಕರೆದಿರುತ್ತದೆ. ಇಲ್ಲಿ ಕರ್ಮವೆಂಬ ಮಾತಿನ ಅರ್ಥವನ್ನೇ ಸ್ವಲ್ಪ ಬಿಡಿಸಿ ತಿಳಿದುಕೊಳ್ಳುವುದು ಅವಶ್ಯವಾಗಿರುತ್ತದೆ.
ಗೀತೆಯು ಎಲ್ಲ ಉಪನಿಷತ್ತುಗಳ ಸಾರವು, ಸಕಲ ವೇದಾರ್ಥ ಸಂಗ್ರಹವು ಎಂದು ಮೊದಲೇ ಹೇಳಿದ್ದಾಗಿದೆ. ಆದ್ದರಿಂದ ಗೀತೆಯಲ್ಲಿ ಹೇಳಿರುವ ಕರ್ಮ ತತ್ವವು ವೇದಕ್ಕೆ ಅನುಸಾರವಾಗಿಯೇ ಇರುವುದೆಂಬುದು ಸ್ವಾಭಾವಿಕವಾಗಿರುತ್ತದೆ. ಶಾಸ್ತ್ರೋಕ್ತವಾದ ವೇದೋಕ್ತವಾದ ಕರ್ಮವನ್ನೇ ಇಲ್ಲಿ ಕರ್ಮವೆಂಬ ಮಾತಿನ ಅರ್ಥವೆಂದು ತಿಳಿಯಬೇಕು. ಶಾಸ್ತ್ರದಲ್ಲಿ ಮಾಡಬೇಕೆಂದು ವಿಧಿಸಿರುವ, ಮಾಡಕೂಡದೆಂದು ನಿಷೇಧಿಸಿರುವ ವ್ಯಾಪಾರವು ಕರ್ಮವು. ವೇದದಲ್ಲಿ ಹೇಳಿರುವ ಕರ್ಮವು, ಅದರಿಂದ ನಮಗೆ ಉಂಟಾಗಬೇಕಾಗಿರುವ ಜ್ಞಾನವು ಲೋಕದಲ್ಲಿ ನಾವು ಕರ್ಮ, ಜ್ಞಾನ ಎಂಬ ಶಬ್ದಗಳಿಂದ ಕರೆಯುವ ಪದಾರ್ಥಗಳಿಗಿಂತ ಅತ್ಯಂತ ಭಿನ್ನವಾಗಿರುತ್ತವೆ. ಲೋಕದಲ್ಲಿ ನಮಗೆ ಉಂಟಾಗುವ ವ್ಯವಹಾರದ ಜ್ಞಾನವನ್ನು, ಜ್ಞಾನದಿಂದ ನಮ್ಮಲ್ಲಿ ತೋರಿಬರುವ ನಡವಳಿಕೆಯನ್ನು ಶಾಸ್ತ್ರದಲ್ಲಿ ಮೃತ್ಯು ಎಂದು ಕರೆದಿರುತ್ತದೆ. ಲೌಕಿಕ ಜ್ಞಾನ ಕರ್ಮಗಳಿಂದ ನಮಗೆ ವ್ಯವಹಾರದಲ್ಲಿ ಸುಖವುಂಟಾಗುವುದೆಂಬುದು ನಿಜವಾದರೂ ಶಾಸ್ತ್ರದಲ್ಲಿ ಹೇಳಿರುವ ಜ್ಞಾನ ಕರ್ಮಗಳಿಗೆ ಹೋಲಿಸಿದರೆ ಆ ಲೌಕಿಕ ಜ್ಞಾನ ಕರ್ಮದಿಂದ ಬರುವ ಸುಖವು ಮರ್ತ್ಯವಾಗಿರುತ್ತದೆ. ಆದ್ದರಿಂದ ಮರ್ತ್ಯವಾದ ಅಲ್ಪ ಸುಖಕ್ಕೆ ಕಾರಣವಾಗಿರುವ ಲೌಕಿಕ ಜ್ಞಾನ ಕರ್ಮಗಳನ್ನು ಶ್ರುತಿಯಲ್ಲಿ ಮೃತ್ಯು ಎಂದು ಕರೆದಿರುತ್ತದೆ. ಇದಕ್ಕಿಂತ ಮೇಲುಮಟ್ಟದ ಒಂದು ಫಲವನ್ನು ಅಮೃತವೆಂದು ಅಮೃತವೆಂದು ಅಲ್ಲಿ ಕರೆದಿರುತ್ತದೆ. ನಮ್ಮ ಲೌಕಿಕ ಜ್ಞಾನವು ನಿಜವಾಗಿ ಜ್ಞಾನವೇ ಅಲ್ಲ. ಲೌಕಿಕ ವ್ಯವಹಾರವು ಬಹುಮಟ್ಟಿಗೆ ಜ್ಞಾನದಿಂದ ಸಾಗುತ್ತಲಿಲ್ಲ. ಜ್ಞಾನವೆಂದು ಬಹುಜನರು ಒಪ್ಪಿರುವುದರ ಆಧಾರದಿಂದ ಸಾಗಿರುತ್ತದೆ. ನಮ್ಮಗಳಿಗೆ ನಿಜವೇ ಬೇಕೆಂಬ ಹಂಬಲಿಲ್ಲ. ನಿಜದ ಹಾಗೆ ಕಂಡರೆ ಸಾಕಾಗಿರುತ್ತದೆ. ತಾನು ಒಬ್ಬನೇ ಇದ್ದರೂ ಇಂಥ ಹೆಸರಿನ ಕಂಪನಿಯೆಂದು ರಬ್ಬರು ಸ್ಟಾಂಪು ಮಾಡಿಸಿಕೊಂಡು ವ್ಯವಹಾರ ಮಾಡುವವರು ಹಲವರು ನಮ್ಮ ನಡುವೆ ಇರುತ್ತಾರೆ. ವಿದ್ಯೆಯ ಇಚ್ಛೆ ಏನೂ ಇಲ್ಲದಿದ್ದರೂ ಕಾಲೇಜಿನಲ್ಲಿ ಓದುತ್ತಾನೆಂಬ ಹೆಸರು ಬಂದರೆ ಸಾಕೆಂದು ಕೆಲವರು ಕಾತುರರಾಗಿರುತ್ತಾರೆ. ಶೇಕ್ಸ್ಪಿಯರ್, ಕಾಳಿದಾಸ ಮುಂತಾದ ಕವಿಗಳ ಹೃದಯವನ್ನು ಅರಿತುಕೊಳ್ಳುವ ಯೋಗ್ಯತೆಯಾಗಲಿ ಇಚ್ಛೆಯಾಗಲಿ ಇಲ್ಲದಿದ್ದರೂ ಅವರ ಕೆಲವು ವಾಕ್ಯಗಳನ್ನು ಸಭೆಗಳಲ್ಲಿ ಅಥವಾ ನಾಲ್ಕು ಜನರು ಸೇರಿದಾಗ ಉದಾಹರಿಸಿ ವಿದ್ಯಾವಂತರೆನ್ನಿಸಿಕೊಳ್ಳಬೇಕೆಂದು ಅನೇಕರು ತವಕಿಸುತ್ತಾರೆ.
ಐಶ್ವರ್ಯವಂತರಲ್ಲದವರು ತಮ್ಮಲ್ಲಿರುವ ಒಂದೆರಡು ಭಾರಿಯ ಬೆಲೆಯ ವಸ್ತ್ರಗಳನ್ನು, ಚಿನ್ನ ಬೆಳ್ಳಿಯ ಒಡವೆಗಳನ್ನು ಜನರೆದುರಿಗೆ ತೋರಿಸಿಕೊಳ್ಳಬೇಕೆಂದು ಹವಣಿಸುತ್ತಾರೆ ಇತ್ಯಾದಿ. ಹೀಗೆ ನಮ್ಮ ವ್ಯವಹಾರದಲ್ಲಿಯೇ ನಮಗೆ ತತ್ವವು ಬೇಕಿಲ್ಲದಿರುವಾಗ ಶಾಸ್ತ್ರದ ತತ್ವವು ನಮ್ಮ ಮನಸ್ಸಿಗೆ ಎಷ್ಟು ದೂರವಾಗಿತು. ಅದರ ಜ್ಞಾನಕ್ಕೆ ಸಾಧನವಾಗಿರುವ ನಡವಳಿಕೆಯು ಎಷ್ಟು ದೂರವಾಗಿತು. ಲೋಕದಲ್ಲಿ ಇಂಥ ಜನರೇ ಬಹಳವಾಗಿರುತ್ತಾರಾದ್ದರಿಂದ ಇವರಿಗೆ ನಿಜವನ್ನು ತಿಳಿಯಬೇಕೆಂಬ ಹಂಬಲು ಉಂಟಾಗುವ ಹಾಗಿಲ್ಲ. ಆಶೆಯೇ ನಮ್ಮ ವ್ಯವಹಾರಕ್ಕೆಲ್ಲ ತಳಹದಿ. ಆಶೆಯು ಪೂರ್ಣವಾಗುವುದಕ್ಕೆ ಏನು ಮಾಡಬೇಕು? ಅದೇ ನಮಗೆ ಕರ್ಮ, ಅದರ ತಿಳುವಳಿಕೆಯೇ ಜ್ಞಾನ. ಈ ಜ್ಞಾನ ಕರ್ಮಗಳು ಮೃತ್ಯು ರೂಪವಾಗಿರುವವೆಂದು ತಿಳಿಸಿ ಇಹ ಪರ ಸುಖವನ್ನು ಕೊಡುವ ಕರ್ಮವನ್ನು ಶಾಸ್ತ್ರದಲ್ಲಿ ವಿವರಿಸುತ್ತವೆ. ಆಶೆಯನ್ನು ಕ್ರಮಬದ್ಧವಾಗಿ ಪೂರ್ಣ ಮಾಡುವ ಕೆಲವು ಕರ್ಮಗಳನ್ನು ಶಾಸ್ತ್ರದಲ್ಲಿ ವಿಧಿಸಿರುತ್ತದೆ. ಅದಕ್ಕೆ ಕಾಮ್ಯ ಕರ್ಮ ಎಂದು ಹೆಸರು. ನಿತ್ಯ ಕರ್ಮವು ಆಶೆಯನ್ನು ತೊರೆದು ಮಾಡುವ ಕರ್ಮವೆಂದು ಹೇಳಿದೆನಷ್ಟೇ. ಕಾಮ್ಯ ಕರ್ಮದಿಂದಾಗುವಂಥ ಕಡಿಮೆಯ ತರದ ಫಲದ ಆಶೆಯಿಲ್ಲದ ಕರ್ಮವೆಂದೇ ಅದಕ್ಕೆ ಅರ್ಥವೇ ಹೊರತು ಯಾವ ಫಲವೂ ಇಲ್ಲದ ಕರ್ಮವೆಂದೇನೂ ಅರ್ಥವಲ್ಲ. ರೈಲು ಪ್ರಯಾಣಕ್ಕಾಗಿ ಹೊರಟ ವಿವೇಕಿಯು ಸ್ವಲ್ಪ ನಸ್ಯಕ್ಕಾಗಿ ತನ್ನ ಕಾಲವನ್ನು ಕಳೆದುಕೊಂಡು ಪ್ರಯಾಣವನ್ನು ನಿಲ್ಲಿಸುವುದಿಲ್ಲವಲ್ಲವೇ? ಅಂದರೆ ಪ್ರಯಾಣ ಹೊರಟವನು ನಸ್ಯಕ್ಕಾಗಿ ರೈಲಿನಿಂದ ಇಳಿದು ಬಿಡುವುದಿಲ್ಲ ಅಲ್ಲವೇ? ಇದರಂತೆಯೇ ವೇದೋಕ್ತವಾದ ನಿತ್ಯ ಕರ್ಮದ ಉತ್ತಮ ಫಲವೂ ಬೇಕಾದರೆ ಕಾಮ್ಯ ಕರ್ಮದ ಕ್ಷುದ್ರ ಫಲಗಳ ಆಶೆಯನ್ನು ತೊರೆಯಬೇಕಾಗುವುದು. ಇದಿಷ್ಟು ವೇದದ ಕರ್ಮಕಾಂಡದ ಮಾತಾಯಿತು. ಇನ್ನು ಜ್ಞಾನಕಾಂಡದ ಕಡೆಗೆ ತಿರುಗಿದರೆ ಅಲ್ಲಿ ಈ ಕರ್ಮವನ್ನೇ ಇನ್ನೂ ಉತ್ತಮವಾದ ಫಲವನ್ನು ಕೊಡುವಂತೆ ಉಪಯೋಗಿಸಿರುತ್ತದೆ. ಕರ್ಮಕಾಂಡದ ದೃಷ್ಟಿಯಿಂದ ನೋಡಿದರೆ ಕರ್ಮಕ್ಕೆ ಇಷ್ಟು ಮಹತ್ವವಿದೆ ಎಂಬುದು ಕಾಣುವುದೇ ಇಲ್ಲ. ಸರ್ ಎಂ ವಿಶ್ವೇಶ್ವರಯ್ಯನವರಿಗೆ ಬಾಲ್ಯದಲ್ಲಿ ಅವರ ಹಿರಿಯರು ಹೇಳಿದ ಬುದ್ಧಿವಾದವಾಗಲಿ, ಹಾಕಿಕೊಟ್ಟ ಒಳ್ಳೆಯ ನಡತೆಯ ಮೇಲುಪಂಕ್ತಿಯಾಗಲಿ ಅವರ ಜೀವಮಾನದಲ್ಲಿ ಅವರನ್ನು ಇಂಥ ಉನ್ನತಿಗೆ ಏರಿಸುವುದೆಂದು ಅವರಿಗೆ ಚಿಕ್ಕತನದಲ್ಲಿ ಗೊತ್ತಿದ್ದಿತೆ?
ಹೀಗೆಯೇ ಹುಡುಗರಿಗೆ ಉಪನಯನವನ್ನು ಮಾಡಿಸುವ ಸಂಸ್ಕಾರವು ವೇದದಲ್ಲಿ ಹೇಳಿರುವ ಉತ್ಕೃಷ್ಟ ಸಾಧನವಾಗಿದೆ ಎಂದು ಆಗ, ಅಂದರೆ ಅವರ ಎಳೆಯ ವಯಸ್ಸಿನಲ್ಲಿ ತಿಳಿಯುವ ಹಾಗೆ ಇರುವುದಿಲ್ಲ. ಅದೊಂದು ಕರ್ಮಕಾಂಡದ ಅಪ್ಪಣೆಯನ್ನು ಪಾಲಿಸುವ ವಿಧಾನವಾಗಿರುತ್ತದೆ ಅಷ್ಟೇ. ಆದರೆ ಬ್ರಹ್ಮಜ್ಞಾನವಾದಾಗ ಉಪನಯನದಲ್ಲಿ ತಮಗೆ ನಿಜವಾಗಿಯೂ ಬ್ರಹ್ಮೋಪದೇಶವೇ ಆಗಿತ್ತೆಂದು ಆ ಬ್ರಹ್ಮಜ್ಞಾನವು ಉಂಟಾದಾಗ ಸ್ಪಷ್ಟವಾಗುತ್ತದೆ. ಈ ದೃಷ್ಟಿಯಿಂದ ನೋಡಿದರೆ ಕರ್ಮವು ಕರ್ಮಕಾಂಡದಲ್ಲಿ ಹೇಳಿರುವ ಫಲವನ್ನು ಕೊಡುವುದಕ್ಕೆ ಮಾತ್ರವೇ ಅಲ್ಲ, ಪರಮಾರ್ಥವಾಗಿಯೂ ಅಮೃತವಾಗಿರುವ ಮೋಕ್ಷವನ್ನು ಕೊಡುವ ಜ್ಞಾನಕ್ಕೆ ಸಾಧನವಾಗಿರುವುದೆಂದು ಹೇಳಬೇಕಾಗಿರುವುದು. ಇದೇ ಉಪನಿಷತ್ತುಗಳಲ್ಲಿ ಕರ್ಮವನ್ನು ಮತ್ತೆ ವಿಧಾನ ಮಾಡಿರುವುದಕ್ಕೂ ಅದನ್ನು ಪ್ರಶಂಸೆ ಮಾಡಿರುವುದಕ್ಕೂ ಕಾರಣ. ಉಪನಿಷತ್ತುಗಳ ಸಾರವಾದ ಗೀತೆಯಲ್ಲಿ ಹೀಗೆ ಮುಮುಕ್ಷುಗಳಿಗೆ ಬೇಕಾಗಿರುವ ಕರ್ಮವನ್ನೇ ಕರ್ಮಯೋಗವೆಂದು ಕರೆದಿರುತ್ತದೆ. ಕರ್ಮಯೋಗದ ತತ್ವವನ್ನು ಅರಿಯುವ ಬುದ್ಧಿಯ ಮಟ್ಟವು ಯಾವುದೆಂಬುದು ಈವರೆಗಿನ ವಿಚಾರದಿಂದ ಸ್ವಲ್ಪ ಮಟ್ಟಿಗೆ ಗೊತ್ತಾಗಿರಬಹುದು. ಭಗವಂತನು ಅರ್ಜುನನಿಗೆ, ಇಗೋ ಇಲ್ಲಿಯವರೆಗೆ ಸಾಂಖ್ಯ ಬುದ್ಧಿಯನ್ನು ಹೇಳಿರುತ್ತೇನೆ, ಈಗ ಯೋಗ ಬುದ್ಧಿಯನ್ನು ಹೇಳುತ್ತೇನೆ ಎಂದು ಹೇಳಿದ ವಾಕ್ಯಕ್ಕೂ ಸ್ವಲ್ಪ ಮಟ್ಟಿಗೆ ಅರ್ಥವು ವಿಶದವಾಗಿರಬೇಕು. ಈ ಬುದ್ಧಿಯುಂಟಾದರೆ, ಅಂದರೆ ಯೋಗವನ್ನು ಕುರಿತಾದಂತಹ ಈ ಬುದ್ಧಿಯುಂಟಾದರೆ ನೀನು ಕರ್ಮಬಂಧವನ್ನು ನಾಶ ಮಾಡಿಕೊಳ್ಳಬಹುದು ಎಂದು ಕರ್ಮಯೋಗವನ್ನು ಹೊಗಳಿರುವುದಕ್ಕೆ ಕಾರಣವು ಈಗ ಸ್ಪಷ್ಟವಾಗುತ್ತದೆ. ಕರ್ಮವನ್ನು ಮಾಡಿ ಇಹದಲ್ಲಿ ಸುಖವನ್ನು ಪರದಲ್ಲಿ ಸದ್ಗತಿಯನ್ನು ಪಡೆಯಬಹುದಾದರೂ ಕರ್ಮಯೋಗವನ್ನು ಮಾಡಿದರೆ ಮತ್ತೆ ಸಂಸಾರದಲ್ಲಿ ತೊಳಲುವ ಕರ್ಮ ಬಂಧವು ಸಡಿಲವಾಗುವುದು ಎಂಬ ವಿಶೇಷ ಫಲವು ದೊರಕುತ್ತದೆ. ಅರ್ಜುನನ ಜ್ಞಾನ ಯೋಗದ ವಿಚಾರವನ್ನು ಕೇಳುವುದಕ್ಕೂ ಅದಕ್ಕೆ ಅವಶ್ಯವಾದ ಕರ್ಮಯೋಗವನ್ನು ಮಾಡುವುದಕ್ಕೂ ಬೇಕಾದ ಅರ್ಹತೆಯನ್ನು ಹೊಂದಿರುತ್ತಾರೆ. ಆದ್ದರಿಂದ ಭಗವಂತನು ಅವನಿಗೆ ಜ್ಞಾನವನ್ನು ಮೊದಲು ಹೇಳಿ ಅದಕ್ಕೆ ಸಾಧನವಾದ ಕರ್ಮಯೋಗವನ್ನು ಉಪದೇಶಿಸಿರುತ್ತಾನೆ. ಆದರೆ ಅರ್ಜುನನ ಬುದ್ಧಿಯ ಮಟ್ಟಕ್ಕೂ ಏರದ ನಮ್ಮಂಥವರು ಏನು ಮಾಡಬೇಕು? ಅಂಥವರು ತಾವು ಈಗಿರುವ ಸ್ಥಿತಿಯನ್ನು ಚೆನ್ನಾಗಿ ಅರಿತುಕೊಂಡು ಮೊದಲು ಸಹಜವಾದ ವ್ಯವಹಾರವನ್ನು ಮಾಡುವುದಕ್ಕೆ ಪ್ರಾರಂಭಿಸಬೇಕು.
ಮನೋವಾಕ್ಕಾಯಗಳಿಗೆ ಹೊಂದಿಕೆ ಇರುವಂತೆ ನೋಡಿಕೊಂಡು ರುಜು ಭಾವದಿಂದ ವರ್ತಿಸುತ್ತಾ ಇಂಥ ಯೋಗ್ಯತೆಯನ್ನು ಪಡೆಯಬೇಕೆಂಬ ಬಯಕೆಯನ್ನು ತಂದುಕೊಳ್ಳಬೇಕು. ಯಥಾಶಕ್ತಿಯಾಗಿ ನಮ್ಮ ನಮ್ಮ ಕರ್ಮಗಳನ್ನು ನೆರವೇರಿಸುವುದಕ್ಕೆ ಪ್ರಯತ್ನಿಸಬೇಕು. ಹಾಗಾದರೆ ಭಗವಂತನ ಅನುಗ್ರಹದಿಂದ ನಮಗೂ ಸತ್ಸಹವಾಸವು ದೊಡ್ಡವರ ಉಪದೇಶವು ದೊರೆತು ಕರ್ಮಯೋಗದ ಗುಟ್ಟು ಮನಸ್ಸಿಗೆ ಹೊಳೆಯುವುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.